ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ತಾರಸಿ ತೋಟದಲ್ಲಿ ಹೊಸದಾಗಿ ಒಂದು ಫಸ್ಟ್ ಟೈಮ್ ಹೂವು ಅರಳಿದೆ ನೋಡಿ. ಚಂಪಾ ಪ್ಲುಮೇರಿಯಾ ಅಂತಲೂ ಕರೀತಾರೆ ಇದಕ್ಕೆ. ಈ ಹೂವು ಸ್ವಲ್ಪ ಮಟ್ಟಿಗೆ ಸುಗಂಧವಾಗಿ ಸ್ಮೆಲ್ ಇರುತ್ತೆ. ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಗುಚ್ಚಾಗಿ ಹೂ ಬಿಡುತ್ತೆ. ಇದು ಮೊದಲನೇ ದಾರಿಗೆ ಬಿಟ್ಟಿದೆ ನನ್ನ ನನ್ನ ಗಾರ್ಡನಲ್ಲಿ. ಹಾಗೆ ಇವತ್ತು ನಾನು ಗಡಿಗೆಗೆ ಯಾವ ರೀತಿ ನಾವು ಹೋಲನ್ನು ಮಾಡ್ಬೋದು ಅಂತ ನಿಮಗೆ ತೋರಿಸ್ತೀನಿ. ಸಾಕಷ್ಟು ಜನ ನನಗೆ ವಿಡಿಯೋದಲ್ಲಿ ಕೇಳಿದ್ರಿ. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ನಾನು ಗಡಿಗೆನಲ್ಲಿ ಗಿಡನ ಹಾಕಿರೋದನ್ನು, ಅದನ್ನು ಹ್ಯಾಂಗ್ ಮಾಡಿದ್ದೆ ನಾನು. ಆ ವಿಡಿಯೋದಲ್ಲಿ ಸಾಕಷ್ಟು ಜನ ಕೇಳಿದರು. ಇವತ್ತು ನಾನು ಅದನ್ನು ತೋರಿಸ್ತೀನಿ ನಿಮಗೆ, ನಾನು ಯಾವ ರೀತಿ ಹೋಲ್ ಮಾಡ್ತೀನಿ ಅಂತ. ನೋಡಿ, ನಾನು ಆ ಗಡಿಗೆಗೆ ಹೋಲಿಲ್ಲ, ಈಗ ಪೇಂಟ್ ಮಾಡಿ ಇಟ್ಟಿದ್ದೆ, ಅದನ್ನು ವಿಡಿಯೋ ಕೂಡ ಹಾಕಿದ್ದೀನಿ. ಅದನ್ನು ಈ ರೀತಿ ಒಂದು ಪುಟ್ಟಿನಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಪುಟ್ಟಿ ಅಥವಾ ಬಕೆಟು ಯಾವುದರಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಆ ರೀತಿ ಒಂದು ಪಾತ್ರೆನ ತೊಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಗಡಿಗೆನ ವಾಪಸ್ ಮುಚ್ಚಿಬಿಡಬೇಕು. ಡಬ್ ಹಾಕಬೇಕು. ಡಬ್ ಹಾಕಿದಾಗ ಸ್ವಲ್ಪ ನೀರು ಅದರಲ್ಲಿ ಉಳ್ಕೊಳತ್ತೆ, ಸ್ವಲ್ಪ ಏರು ಹಿಡಿಯುತ್ತೆ ಅದು. ಆವಾಗ ನೀವು ಮೊಳೆ ತಗೊಂಡು ಮೊಳೆಯಿಂದ ನೀವು ಹೋಲ್ ಮಾಡಿದ್ರೆ ಚೆನ್ನಾಗಿ ಹೋಲಾಗುತ್ತೆ ಫ್ರೆಂಡ್ಸ್. ಇದು ನಂದು ತುಂಬಾ ಹಳೆಯ ಗಡಿಗೆ ಇದು. ನಾನು ಇದರಲ್ಲಿ ನೀರು ಹಾಕಿ ಸ್ವಲ್ಪ ಗಿಡ ಇಟ್ಟಿದ್ದೆ. ಈಗ ಇದನ್ನು ತೆಗೆದ್ಬಿಟ್ಟು ಹೋಲ್ ಮಾಡಿ ಈ ರೀತಿ ನೋಡಿ, ಸ್ವಲ್ಪ ದೊಡ್ಡ ಹೋಲಾಯಿತು. ಯಾಕಂದರೆ ನಾನು ನೀರನ್ನು ಹಾಕಿಬಿಟ್ಟು ತುಂಬ ದಿನ ಇಟ್ಟಿದ್ದೆ, ತುಂಬಾ ಒದ್ದೆ ಆಗಿತ್ತದು. ಸ್ವಲ್ಪ ದೊಡ್ಡದು ಹೋಲಾಯಿತು, ಆದರೆ ಗಡಿಗೆ ಒಡೆಯಲ್ಲ ಫ್ರೆಂಡ್ಸ್ ಇದು. ಈ ರೀತಿ ನೋಡಿ, ಇದಕ್ಕೆ ಹೋಲಿಲ್ಲ, ತೋರಿಸ್ತೀನಿ ನಿಮಗೆ. ಈ ರೀತಿ ಡಬ್ಬು ಹಾಕಿಬಿಡ್ಬೇಕು, ಆವಾಗ ಏರ್ ಹಿಡಿಯುತ್ತೆ. ಈ ಮೊಳೆ ತೊಗೊಂಡು ಈ ರೀತಿ ಮೆಲ್ಲಗೆ ಹೊಡಿಬೇಕು. ತುಂಬ ನೀವು ಜೋರಾಗಿ ಹೊಡೆದ್ರೆ ಗಡಿಗೆ ಒಡೆದೋಗ್ಬಿಡುತ್ತೆ. ಸ್ವಲ್ಪ ಮೆಲ್ಲಗೆ ಹೊಡೆದ್ರೆ ಒಂದೇ ಒಂದು ಹೋಲಾಗುತ್ತೆ. ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಚಿಕ್ಕದಾಗಿರುವಂಥ ಹೋಲಾಗುತ್ತೆ. ತಳ ತುಂಬಾ ಹಸಿಯಾಗಿದ್ದರೆ ಕೆಲವೊಮ್ಮೆ ಅಗಲವಾಗಿ ಹೊಡೆಯುತ್ತೆ. ನೋಡಿ, ಒಂದು ಚಿಕ್ಕ ಹೋಲಿದೆ, ಇಷ್ಟಿದ್ರೆ ಸಾಕು. ಈ ರೀತಿ ನೀವು, ನಾನು ಆಯಿಲ್ ಪೇಂಟ್ ಹಚ್ಚಿದ್ದೀನಿ. ಆಯಿಲ್ ಪೇಂಟ್ ಹಚ್ಚಿ ನೀವು ಈ ರೀತಿ ಗಿಡನ ಹಾಕಿದ್ರೆ ಸುಮಾರು ಒಂದರಿಂದ ಎರಡು ವರ್ಷದ ತನಕ ಹಾಳಾಗಲ್ಲ ಫ್ರೆಂಡ್ಸ್ ಇದು. ಆ ರೀತಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಈಗಾಗಲೇ ಸಾಕಷ್ಟು ಸರಿ ಗಡಿಗೆನಲ್ಲಿ ನಾನು ಗಿಡಗಳನ್ನು ಹಾಕಿದ್ದೀನಿ. ಇದು ಒಂದರಲ್ಲಿ ಸ್ವಲ್ಪ ದೊಡ್ಡ ಹೋಲಾಯಿತು, ತೊಂದರೆ ಇಲ್ಲ. ಇದರಲ್ಲಿ ಕೂಡ ನಾವು ಗಿಡನ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ಜುಬ್ರ ಅಥವಾ ಬಟ್ಟೆನ ಹಾಕಿಬಿಟ್ಟು ನಾವು ಗಿಡಗಳನ್ನು ಹಾಕ್ಕೋಬೋದು. ನೋಡಿ, ಮಳೆ ಕಂಟಿನ್ಯೂಯಸ್ ಆಗಿ ಇರೋದ್ರಿಂದ ನಿನ್ನೆ ಅಂತೂ ಪೂರ್ತಿ ಮಳೆ ಇತ್ತು ನಮ್ಮೂರಲ್ಲಿ. ಹೂವು ಈ ರೀತಿ ಮಳೆ ಬರ್ತಾ ಇದ್ದರೆ ಹೂವು ಬೇಗ ಹಾಳಾಗೋಗ್ಬಿಡತ್ತೆ, ಫ್ರೆಶ್ ಆಗಿರಲ್ಲ, ಈ ರೀತಿ ಕೊಳ್ತೋದಂಗೆ ಆಗ್ಬಿಡ್ತವೆ. ಇವನ್ನ ಅವಾಗಿಂದ ಅವಾಗಲೇ ನಾವು ತೆಗ್ದಾಕ್ಬಿಡಬೇಕು. ಹಾಗೆ ನೋಡಿ, ಅರಿಶಿನ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಈ ಸಾರಿ. ಅದರಲ್ಲೇ ಒಂದು ಏನಂದರೆ ಕಲ್ಲಂಗಡಿ ಗಿಡ ಕೂಡ ಹತ್ಕೊಂಡಿದೆ. ಆಮೇಲೆ ಅಂಜೂರ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಒಂದು ಆರೇಳಿದೆ ಅಂಜೂರು, ಅದು ಇನ್ನೂ ಹಣ್ಣಾಗಬೇಕು. ಹಾಗೆ ಇನ್ನೊಂದು ಗಿಡದಲ್ಲಿ ನೋಡಿ ದಾಸವಾಳ ಗಿಡ ಕಟಿಂಗ್ ಮಾಡಿ ಇಟ್ಟಿದ್ದೆ ನಾನು. ಈಗ ಇದರಲ್ಲಿ ಕೂಡ ಮೊಗ್ಗು ಶುರುವಾಗಿದೆ. ಹಳದಿ ಎಲೆಗಳಾಗಿದ್ದರೆ ಆವಾಗಿಂದ ಆವಾಗಲೇ ತೆಗ್ದುಬಿಡಿ, ಸುಮ್ಮನೆ ಎನರ್ಜಿ ವೇಸ್ಟ್ ಆಗುತ್ತೆ. ಈ ಹೂವು ನಾಳೆಗೆ ಅರಳುತ್ತೆ, ಅರಳಿದಾಗ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಕೆಲವೊಂದು ಗಿಡಗಳನ್ನು ರಿಪಾಟ್ ಮಾಡಿದ್ದೀನಿ ನೋಡಿ. ಒಂದು ಎರಡು ಲೀಟ್ರ್ ಬಾಟ್ಲು ಅದನ್ನೆಲ್ಲ ನಾನು ಪೇಂಟ್ ಮಾಡಿ ಇಟ್ಟಿದ್ನಲ್ಲ, ಅದರಲ್ಲಿ ನಾನು ಟೊಮೆಟೊ ಗಿಡ, ಆಮೇಲೆ ಮೆಣಸಿನ್ಕಾಯಿ ಗಿಡ ಹಚ್ಚಿದ್ದೆ. ಆಮೇಲೆ ಇದರಲ್ಲಿ ವೈಟ್ ಅಪರಾಜಿತ ರೀಪಾಟ್ ಮಾಡಿದ್ದೀನಿ. ಆಮೇಲೆ ಇದೊಂದು ಹೂವಿನ ಗಿಡ ತೊಗೊಂಡು ಬಂದಿದ್ದೆ ನಾನು ಇಲ್ಕಲಲ್ಲಿ, ಅಲ್ಲಿಂದ ತೊಗೊಂಡು ಬಂದಿದ್ದೆ ಇದೆರಡು. ಇದು ಝೀನಿಯಾ, ಇದನ್ನು ಕೂಡ ನಾನು ಇವತ್ತು ರಿಪಾಟ್ ಮಾಡಿದ್ದೀನಿ. ಅವತ್ತು ನಾನು ಕೆಲವೊಂದು ಪಾಟ್ಗಳ ಬಣ್ಣ ಹಚ್ಚಿದ್ದೆ ಅಲ್ವಾ, ಅದಕ್ಕೇ ನಾನು ರಿಪಾಟ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆಲ್ಲ ಒಂದು ಮೊಳೆಯಿಂದ ಬಿಸಿ ಮಾಡಿಬಿಟ್ಟು ಹೋಲ್ ಮಾಡಿ ಅದರಲ್ಲೇ ಮಣ್ಣನ್ನು ಹಾಕಿ ಪಾಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಮೂಲಂಗಿ ಆಗಿತ್ತು, ಅದನ್ನು ಕೂಡ ನಾನು ಈಗ ತೆಗ್ದಿದ್ದೀನಿ. ಇವತ್ತೇನು ಹಾ ತೆಗಿಯೋಕ್ಕೆ ತರಕಾರಿ ತೆಗಿಯೋಕ್ಕೆ ಏನು ತುಂಬ ಇಲ್ಲ. ಇನ್ನೂ ಎರಡು ಮೂರು ಮೂಲಂಗಿ ಇದೆ, ಅದು ಇನ್ನೂ ಬೆಳೆದಿಲ್ಲ, ಬೆಳಿಬೇಕು. ಒಂದು ಬೆಂಡೆಕಾಯಿ ಆಗಿತ್ತು, ತೆಗೆದ್ಬಿಟ್ಟೆ. ಇಲ್ಲಾಂದರೆ ಅದು ಬಲ್ತು ಹೋದರೆ ತಿನ್ನೋಕ್ಕೆ ರುಚಿ ಇರಲ್ಲ. ಹಾಗಾಗಿ ನೀವು ಒಂದೇ ಗಿಡ ಎರಡು ಗಿಡ ಹಾಕಬೇಡಿ, ಒಂದು ಐದಾರು ಗಿಡ ಹಾಕಿ, ಅಂದರೆ ನಿಮ್ಮ ಮನೆಗೆ ಸಾಕಷ್ಟು ಬೆಂಡೆಕಾಯಿ ಸಿಗುತ್ತೆ. ನೋಡಿ, ಇನ್ನೊಂದರಲ್ಲಿ ಬದನೆಕಾಯಿ ಕೂಡ ಬರ್ತಾ ಇದೆ. ಆಮೇಲೆ ಟೊಮೆಟೊ ನೋಡಿ ಹೂವು ಎಷ್ಟೊಂದು ಬಿಟ್ಟಿದೆ ಅಂತ. ಈಗ ನೋಡಿ ಕಾಯಿ ಕೂಡ ಶುರು ಆಯಿತು ಇದರಲ್ಲಿ, ಇನ್ನು ಕಾಯಿ ಬರೋಕ್ಕೆ ಶುರು ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ನಾನು ನಿಮಗೆ ವಾ ನೀರಲ್ಲಿ ವಾಟರ್ ಕ್ಯಾಬೇಜ್ ಹಾಕಿದ್ದು ತೋರಿಸಿದ್ದೆ, ಅದನ್ನು ಕೂಡ ನಾನಿವತ್ತು ಕ್ಲೀನ್ ಮಾಡೋಕ್ಕೆ ತೆಗ್ದಿದ್ದೆ. ಅದನ್ನು ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇದರಲ್ಲಿ ನಾನು ಗಿಡ ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಈ ಗಡಿಗೆನಲ್ಲಿ ಪೆಂಡನಸ್ ಅಂತಾರೆ ಈ ಗಿಡಕ್ಕೆ. ಇದನ್ನು ನಾನು ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದೆ, ಅದನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ನೋಡಿ, ಎರಡು ಕೂಡ, ಒಂದು ಚಿಕ್ಕದಿದೆ ಒಂದು ದೊಡ್ಡದಿದೆ, ಎರಡನ್ನೂ ಗಡಿಗೆನಲ್ಲೇ ಹಾಕಿ ಇಟ್ಟಿದ್ದೀನಿ ನಾನು. ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಪೆಂಡಾನಸ್ಸು. ಇದರಲ್ಲೇ ಸಣ್ಣ ಸಣ್ಣ ಗಿಡಗಳು ಬೆಳೆಯುತ್ತೆ. ಅದನ್ನು ತೊಗೊಂಡು ನೀವು ಮತ್ತೆ ಬೇರೆ ಪಾಟನ್ನು ಕೂಡ ರೆಡಿ ಮಾಡ್ಕೋಬೋದು. ಹಾಗೆ ನಾನು ಊರಿಗೆ ಹೋಗಿದ್ದೆ, ಆವಾಗ ನಾನು ಇದನ್ನು ಒಂದು ಹೊಲದಲ್ಲಿರುವಂಥದ್ದನ್ನು ಒಬ್ರ ಹತ್ರ ಕೇಳಿ ತೊಗೊಂಡು ಬಂದಿದ್ದೆ. ಇದು ಸೂರ್ಯಕಾಂತಿ. ಇದು ಬೀಜ ಹತ್ತು ಇದು ಬೀಜ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಆ ಗಿಡನೇ ತೊಗೊಂಡು ಬಂದೆ ಅವ್ರನ್ನ ಕೇಳಿಕೊಂಡು. ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ, ಇದೇನು ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ತೊಗೊಂಡು ಬಂದಾಗ ಮೊಗ್ಗಿತ್ತಿದು, ಈಗ ಅರಳ್ಕೊಂಡಿದೆ. ನಾನು ಚಾಪುಡಿ ಪ್ಯಾಕೆಟಲ್ಲಿ ಹಾಕಿದ್ದೀನಿ ಇದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.